Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಹೆಂಗೆಳೆಯರು ಅಂತ ಹೇಳಕ್ ಹೋಗಲ್ಲ ನಾನು, ಬಟ್ ಎಲ್ರಿಗೂ ತುಂಬಾ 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 ಸ್ಪೆಷಲ್ ವಿಡಿಯೋಗೆ ಈ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಂಗಳೂರಲ್ಲಿಲ್ಲ, ದೊಡ್ಡಬಳ್ಳಾಪುರದಲ್ಲಿದ್ದೀನಿ. ದೊಡ್ಡಬಳ್ಳಾಪುರಕ್ಕೆ ನಾನು ಆಕ್ಚುಲಿ ಏನೋ ಬೇರೆ ಕೆಲಸದ ಮೇಲೆ ನಾನು ಮತ್ತೆ ಪ್ರಶಾಂತ್ ಬಂದ್ವಿ ಆಯ್ತಾ. ದೊಡ್ಡಬಳ್ಳಾಪುರದಲ್ಲಿ ಸೀರೆಗಳು ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಕೇಳಿದೀನಿ. ಸೊ ಒಂದೇನ್ ಗೊತ್ತಾ, ಒಂದ್ ಊರ್ಗೆ ಅಂತ ನಾವು ಬಂದಾಗ ಅಲ್ಲಿನ ಲೋಕಲ್ಸ್ ನ ಕೇಳಬೇಕು, ಎಲ್ಲಿ ನಾವು ಏನ್ ತಗೊಳ್ಬೇಕು ಅಂತ. ಸೊ ಎಲ್ಲಿ ನಾನು ಹಾಗೆ ಸುಮ್ಮನೆ ದೊಡ್ಡಬಳ್ಳಾಪುರದಲ್ಲಿ ಒಂದಷ್ಟು ಲೋಕಲ್ ಜನನ ವಿಚಾರಿಸಿದಾಗ ನನಗೆ ಎಲ್ಲರೂ ಈ ಒಂದು ಜಾಗನ ಸಜೆಸ್ಟ್ ಮಾಡಿದ್ರು. ಸೊ ಲೋಕಲೈಟ್ಸ್ ಸಜೆಸ್ಟ್ ಮಾಡಿದ್ರು ಅಂದ್ಮೇಲೆ 100% ಅದನ್ನ ನಾವು ನೋಡ್ಲೇಬೇಕು ಅಲ್ವಾ. ನೋಡಿ, ನನ್ನ ಹಿಂದೆ ಕಾಣಿಸ್ತಾ ಇದೆ ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ & ಸ್ಯಾರೀಸ್. ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ & ಸ್ಯಾರೀಸ್ ಅಲ್ಲಿ ಯಾವ್ಯಾವ ತರ ಸೀರೆ ಸಿಗುತ್ತೆ, ಬೆಲೆ ಹೇಗಿದೆ, ಎಲ್ಲದ್ರ ಬಗ್ಗೆನೂ ಇವತ್ತಿನ ವಿಡಿಯೋನಲ್ಲಿ ಡೀಟೈಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಹಾ, ದೊಡ್ಡಬಳ್ಳಾಪುರದಲ್ಲಿ ಬೇಜಾನ್ ಗಾಳಿ ಇದೆ ರೀ, ನೋಡಿ ಫುಲ್ ನನ್ ಕೂದಲೆಲ್ಲ ಹಾರಾಡ್ತಾ ಇದೆ. ಎನಿವೇಸ್, ನಾನಂತೂ ಒಳಗೋಗಿ ಸೀರೆ ನೋಡೋದಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನನ್ನಷ್ಟೇ ಎಕ್ಸೈಟೆಡ್ ಆಗಿ ನೀವು ಇದ್ದೀರಾ ಅಂತ ಅನ್ಕೊಂಡಿದೀನಿ. ಒಳಗ್ ಹೋಗೋಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ & ಸ್ಯಾರೀಸ್ ಅಲ್ಲಿ ಯಾವ ಯಾವ ತರ ಸೀರೆಗಳಿದೆ ಅಂತ ನೋಡೋಣ. ಕಮಾನ್. ಬಿಲ್ಡಿಂಗ್ ನೋಡಿ, ಆಕ್ಚುಲಿ ನನ್ಗೂ ಒಂದ್ಸಲ ಕನ್ಫ್ಯೂಸ್ ಆಯ್ತು, ಮನೇನಾ ಅಂಗಡಿನಾ ಅಂತ. ನೋಡಿದ್ರೆ ಇದು ಮನೆ ಕಮ್ ಅಂಗಡಿ, ಅಂದ್ರೆ ಮೇಲ್ಗಡೆ ವಾಸಕ್ಕಿದ್ದಾರೆ, ಮನೆ ಇದೆ, ಕೆಳಗಡೆ ಹಾಗೆ ಅಂಗಡಿನೂ ಇದೆ. ಸೊ ಇನ್ಫ್ಯಾಕ್ಟ್ ನಾನೇನ್ ಮಾಡಿದೆ ಗೊತ್ತಾ, ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿಗೆ ಹೇಗ್ ಬರ್ಬೇಕು ಅಂತ ವಿಡಿಯೋ ಮಾಡಿದೀನಿ. ಸೊ ಅದು ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ಬಿಡ್ತೀನಿ, ಸೊ that ನಿಮಗೆ ದೊಡ್ಡಬಳ್ಳಾಪುರಕ್ಕೆ ಬಂದಾಗ ಕನ್ಫ್ಯೂಷನ್ ಆಗಲ್ಲ, ಹೇಗೆ ಈ ಒಂದು ಸ್ಪಾಟ್ ಬರ್ಬೇಕು ಅನ್ನೋದನ್ನ ಡೀಟೈಲ್ ಆಗಿ ಇವಾಗ ನೋಡಿ ನೀವು.
ಬಸ್ ಸ್ಟ್ಯಾಂಡ್ ಇಂದ ನೆಕ್ಸ್ಟ್ ಪಾಯಿಂಟ್ ಲಕ್ಷ್ಮಿ ಥಿಯೇಟರ್ ಅಂತ ನೀವು ಅಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ.
ಹಾ,
ಅಲ್ಲಿಂದ next to left, next right, next Geetanjali school ಸಿಗತ್ತೆ.
okay, ಇದೆ.
ಗೀತಾಂಜಲಿ ಆಪೋಸಿಟ್ ರೋಡ್, ಬಿಲ್ಡಿಂಗ್ ಮೇಲೆ ಟವರ್ ಇದೆ, ಅದೇ building first floor.
Okay, Google map ಅಲ್ಲಿ ನಾವು ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ & ಸ್ಯಾರೀಸ್ ಅಂತ ಹಾಕೊಂಡ್ರೆ ಸಿಗುತ್ತಲ್ವಾ?
ಹಾ, ಸಿಗತ್ತೆ.
ಗೂಗಲ್ ಮ್ಯಾಪ್ ಅಲ್ಲಿ ಸಿಗುತ್ತೆ. ಓಕೆ, ನೋಡಿ ಗೂಗಲ್ ಮ್ಯಾಪ್ ಅಲ್ಲೂ ಸಿಗುತ್ತೆ. ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ & ಸ್ಯಾರೀಸ್ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರಬಹುದು. ಪಾರ್ಕಿಂಗ್ ಏನ್ ಸಮಸ್ಯೆ ಇಲ್ಲ, ಯಾಕಂದ್ರೆ ನಾವ್ ಇವಾಗ ಫೋರ್ ವೀಲರ್ ಅಲ್ಲೇ ಬಂದಿದೀವಿ, ಪಾರ್ಕಿಂಗ್ ಏನು ತೊಂದರೆ ಇಲ್ಲ. ಆದ್ರೂನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಡೀಟೇಲ್ಸ್ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಮ್ಯಾಪ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. <laughs> ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ಗೋಪಾಲ್ ಅಂತ.
ಗೋಪಾಲ್.
ನಾವು ದೊಡ್ಡಬಳ್ಳಾಪುರದಲ್ಲಿ ಗಂಗಾಧರೇಶ್ವರ ಸಿಲ್ಕ್ ಅಂತ ಹೇಳ್ಬಿಟ್ಟು 50 ವರ್ಷದಿಂದ ನಾವು ಇದೇ ಉದ್ಯೋಗ ಮಾಡ್ಕೊಂಡು, ನಮ್ಮ ತಂದೆ ತಾತನ ಕಾಲದಿಂದ ಮಾಡ್ಕೊಂಡು ಈ ಉದ್ಯೋಗ ನಡೆಸ್ಕೊಂಡು ಬರ್ತಾ ಇದ್ದೀವಿ ಮೇಡಮ್.
ಓ, 50 ವರ್ಷದಿಂದನಾ ಸರ್?
ಹ್ಞೂ ಮೇಡಮ್.
ಓ, ನಾನೇನಂತ ಹೇಳಿದ್ರೆ ದೊಡ್ಡಬಳ್ಳಾಪುರಕ್ಕೆ ನೋಡಿ ಅಂದ್ರೆ ಸಾಕಷ್ಟು ಸಲ ಬಂದಿದ್ದೀನಿ, ಬಟ್ ಇವತ್ತು ಬಂದಾಗ ನಿಜವಾಗ್ಲೂ ಲೋಕಲ್ ಅವ್ರನ್ನ ಕೇಳಿದಾಗ ಎಲ್ಲರೂ ಈ ಅಂಗಡಿನೇ ಸಜೆಸ್ಟ್ ಮಾಡಿದ್ರು ನನಗೆ.
ಓಕೆ.
ಬಟ್ ಏನ್ ಸರ್, ಏನ್ ವಿಶೇಷತೆ ನಿಮ್ಮ ಅಂಗಡಿದು?
ವಿಶೇಷತೆ ಅಂದ್ರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ತಯಾರಾಗೋ ಮೋಸ್ಟ್ 90% ಐಟಮ್ ಎಲ್ಲ ನಮ್ಮಲ್ಲಿ ಅಂಗಡಿಯಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಈ ಹೋಲ್ಸೇಲ್ ನೋಡ್ರಿ, ಆ ಕಡೆ ಎಲ್ಲ ಕೂತಿದ್ದಾರೆ. ಇವರೆಲ್ಲ ಊರುಗಳಿಂದ ಬಂದಿರೋ ನೋಡಿ ಸರ್, ಅವರೆಲ್ಲ ಊರುಗಳಿಂದ, ತೆಲಂಗಾಣ ಆ ಕಡೆಯಿಂದ ಎಲ್ಲ ಬಂದಿದ್ದಾರೆ.
ಹ್ಮ್
ಅವರೆಲ್ಲ ಹೋಲ್ಸೇಲ್ಗೆ ತಾಣಕ್ಕೆ ದೊಡ್ಡ ದೊಡ್ಡ ಶಾಪ್ಗಳವರು ಎಲ್ಲ ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ.
ಹಾ ಹಾ
ಯಾಕಂದ್ರೆ ನಾವೇ ತಯಾರು ಮಾಡಿದ್ರೆ ರೀಸನಬಲ್ ಬೆಲೆಯಲ್ಲಿ ನಾವು ಕೊಡ್ತೀವಿ. ತಿರ್ಗಿ ಇದು ನಮ್ದೇನಾಗುತ್ತೆ ಅಂದ್ರೆ ತಗೊಂಡು ನಮ್ಮ ಹತ್ರ ಮಾರೋರ್ಗೆ ಬಹಳ ಅನುಕೂಲ ಇದೆ.
ಹ್ಮ್
ರಿಟೇಲ್ ಅಲ್ಲಿ ಬಂದ್ರೆ ಅವ್ರಿಗೂ ನಾವು ರೀಸನಬಲ್ ಕೊಡ್ತೀವಿ, ಮತ್ತು ಹೋಲ್ಸೇಲ್ ಅಲ್ಲಿ ಮಾಡೋರ್ಗು ಬಹಳ ರೀಸನಬಲ್ ಇದೆ. ಅದರಿಂದ ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ಅವ್ರು ಬಂದು ಇಲ್ಲಿ ತಗೊಂತಾರೆ. ಸಣ್ಣ ಸಣ್ಣದಾಗಿ ವ್ಯವಹಾರ ಮಾಡೋರ್ಗು ಅಷ್ಟೇ, 100 100 ಸರಿ, 50 ಸರಿ, 20 ಸರಿ ಈ ತರ ತಗೊಂಡು ಮಾರ್ತಾರಲ್ಲ ಸಣ್ಣ ಸಣ್ಣ ಮನೆಯಲ್ಲಿ, ಅವ್ರಿಗೂ ನಮ್ಮ ಹತ್ರ ಬಂದ್ರೆ ಬಹಳ ಅನುಕೂಲ ಆಗುತ್ತೆ. ಅವ್ರಿಗೆ ಯಾವ ತರ ವ್ಯವಹಾರ ಮಾಡ್ಬೇಕಂತ ನಾವು ಹೇಳ್ಕೊಡ್ತೀವಿ. ಬಹಳ ಬೆನಿಫಿಟ್ ಇದೆ. ಸಣ್ಣ ಸಣ್ಣ ಮನೇಲಿ ಗೃಹಲಕ್ಷ್ಮಿಗೆ ಎಲ್ಲ ಹೆಣ್ಣು ಮಕ್ಕಳು ಮಾಡ್ತಾರಲ್ಲ, ಅವ್ರಿಗೆಲ್ಲ ಬಹಳ ಅನುಕೂಲ ಆಗಿದೆ.
ಹ್ಮ್
ನಮ್ಮ ಹತ್ರ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಅವ್ರು ಇಲ್ಲಿಗೆ ಬರ್ತಾರೆ. ಅವ್ರು ಹೇಳಿ 4 ಜನ ಇನ್ನೊಬ್ರು ಕರ್ಕೊಂಡ್ ಬರ್ತಾರೆ. ಇದು ಹಂಗೆ ಮುಂದೆ ಮುಂದೆ ಹೋಗ್ತಾ ಇದೆ. ಬಹಳ ಜನ ಇವಾಗ ನಡೀತಾನೆ ಇದೆ. ಡೈಲಿ ನೂರಾರು ಜನ ಬರ್ತಾವ್ರೆ, ಹೋಗ್ತಾವ್ರೆ. ಬಹಳ ಚೆನ್ನಾಗಿ ನಡೀತಾ ಇದೆ.
ವೆರಿ ನೈಸ್. ಅಂದ್ರೆ ನೀವೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ತುಂಬಾ ಒಳ್ಳೆ ಬೆಲೆಗೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ಅಂತ ಹೇಳ್ತಾ ಇದ್ದೀರಾ.
100% ಕಲೆಕ್ಷನ್ ಸಿಗುತ್ತೆ, ರೇಟ್ ರೀಸನಬಲ್ ಇದೆ. ನಾವೇ ಮೈನ್ ಡೈರೆಕ್ಟರ್ ಇರೋದ್ರಿಂದ ತಗೊಂಡವ್ರಿಗೆ ಬಹಳ ಅನುಕೂಲ.
ಹ್ಮ್ ಕರೆಕ್ಟ್ ಕರೆಕ್ಟ್.
ವೆರೈಟಿನೂ ಅಷ್ಟೇ, ಯಾವ್ದು ಹೋಗುತ್ತೋ ಅದನ್ನ ಚೇಂಜ್ ಮಾಡ್ತಾ ಇರ್ತೀವಿ, ನಾವು ಕೊಡ್ತಾ ಇರ್ತೀವಿ. ಏನು ಆ ತಿಂಗಳಲ್ಲಿ ವೆರೈಟಿ ಚೇಂಜ್ ಆಗುತ್ತೆ, ಜನ ಟ್ರೆಂಡ್ ತಕ್ಕನಂಗೆ ಅಪ್ಗ್ರೇಡ್ ಆಗ್ತಾ ಇರ್ತೀವಿ ನಾವು.
ಹಾ, ಟ್ರೆಂಡ್ ತಕ್ಕಾಗೆ ಅಪ್ಗ್ರೇಡ್ ಆಗ್ತಾ ಇರ್ತೀರಾ.
ಅದ್ರ ತಕ್ಕನಂಗೆ ಐಟಮ್ ಕೊಡ್ತಾನೆ ಇರ್ತೀವಿ, ಚೇಂಜ್ ಆಗ್ತಾನೆ ಇರ್ತದೆ.
ಓ ವೆರಿ ನೈಸ್ ಸರ್. ಇದು ಟೈಮಿಂಗ್ಸ್ ಏನು ಸರ್?
ಟೈಮಿಂಗು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆಮ್ಮ.
ಹಾ, ರಜಾ ಯಾವತ್ತಾದ್ರೂ ಇದೆಯಾ?
ರಜೆ ಏನಿಲ್ಲ, ರಜೆ ಏನಿಲ್ಲ
ರಜಾ ಯಾವತ್ತೂ ಇಲ್ಲ. ಸೊ ಬೆಳಗ್ಗೆ 10ರಿಂದ ಸಂಜೆ 7 ಗಂಟೆ ತನಕ ಇರುತ್ತೆ. ನಿಮ್ಮಲ್ಲಿ ಏನೇನ್ ತರ ಸೀರೆಗಳು ಸಿಗತ್ತೆ ಸರ್?
ಸರ್. ನಮ್ಮಲ್ಲಿ ನಾವೇ ತಯಾರು ಜರಿ ಟಿಶ್ಯೂ ಇವೆಲ್ಲ ಮೈನು ಧರ್ಮವರಮು, ಚಿಕ್ಕಪೇಟೆ, ಬೆಂಗಳೂರು ಅಲ್ಲೆಲ್ಲ ಹೋಗುತ್ತೆ. ಮೈನು ನಮ್ಮೂರಿಂದ ಡೈಲಿ 10 ಲೋಡ್ ಹೋಗುತ್ತೆ. ಡೈಲಿ ಇಲ್ಲಿ ತಯಾರಾಗೋದೆಲ್ಲ 90% ಧರ್ಮವರಂ ಹೋಗುತ್ತೆ.
ಧರ್ಮವರಂ. ಹಾ
ಧರ್ಮವರಂ ಹೋಗುತ್ತೆ. ಅದನ್ನ ನಾವು ಇಲ್ಲಿ ಸಣ್ಣ ಸಣ್ಣದಾಗಿ ಬರೋರಿಗೆ ನಾವೇ ಡೈರೆಕ್ಟ್ ಆಗಿ ಪಾಲಿಶ್ ಮಾಡಿ ಡೈರೆಕ್ಟ್ ಆಗಿ ಕೊಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ.
ನೋಡಿ, ಆಕ್ಚುಲಿ ನಾವ್ ಎಷ್ಟೋ ಸಲ ಧರ್ಮಾವರಂಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡ್ ಬರ್ತೀವಿ, ಚಿಕ್ಕಪೇಟೆಗೆ ಹೋಗಿ ಪರ್ಚೇಸ್ ಮಾಡ್ತೀವಿ. ಅದ್ರ ಬದಲು ದೊಡ್ಡಬಳ್ಳಾಪುರದಿಂದ ಅಲ್ಲಿಗೆ ಹೋಗ್ತಿರೋದ್ರಿಂದ ನಾವು ದೊಡ್ಡಬಳ್ಳಾಪುರಕ್ಕೆ ಬಂದ್ಬಿಟ್ರೆ ಇಲ್ಲೇ ಎಲ್ಲ ಪರ್ಚೇಸ್ ಮಾಡ್ಬೋದಲ್ವಾ ಸರ್?
100% 100% ಸಿಗುತ್ತೆ.
ಅದು ಇವರೇ ಮ್ಯಾನುಫ್ಯಾಕ್ಚರರ್ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮಗೆ ಒಳ್ಳೆ ಪ್ರೈಸ್ ಸಿಗುತ್ತೆ. ಹೋಲ್ಸೇಲ್ ಅಂದ ತಕ್ಷಣ ನೀವು ಲಾಟ್ ಲಾಟೇ ತಗೋಬೇಕು ಅಂತಾನು ಏನಿಲ್ಲ.
ಏನು
ಲೈಕ್ ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಮನೇಲಿ ಒಂದು ಸಣ್ಣ ಫಂಕ್ಷನ್ ಇದೆ ಅನ್ಕೊಳ್ಳಿ, ಆ ಫಂಕ್ಷನ್ ಮಾಡೋರು ಕೂಡ ಬರಬಹುದು ಅಂಡ್ ಸಿಂಗಲ್ ಪೀಸ್ ಪರ್ಚೇಸ್ ಮಾಡೋರು ಬರಬಹುದಲ್ವಾ ಸರ್?
100% ಅದು ಕೊಡ್ತೀವಿ ಮೇಡಮ್, ಅದು ಕೊಡ್ತೀವಿ.
ಹಾ, ಸೊ ಹಾಗಾಗಿ ನೀವು ಲಾಟ್ ಲಾಟೇ ಪರ್ಚೇಸ್ ಮಾಡ್ಬೇಕು ಅಂತೇನಿಲ್ಲ, ಸಿಂಗಲ್ ಪೀಸ್ ಆದ್ರೂ ಬರಬಹುದು. ಬಟ್ ನಾನೇನೋ ಒಂದಿಷ್ಟು ದಿನ ಏನೋ ಒಂದು ಆಸೆ ಇಟ್ಕೊಂಡಿದೆ, ಒಂದ್ ಸಣ್ಣ ಬಿಸ್ನೆಸ್ ಮಾಡೋಣ ಅಂತ ಥಾಟ್ ಇರೋರು ಕೂಡ ಮನೆಯಿಂದಾನೇ ಇಲ್ಲಿ ಬಂದು ಪರ್ಚೇಸ್ ಮಾಡಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಬಹುದು.
ಅವ್ರಿಗೆ ಬೇಕಾದ್ರೆ ಹೋಗಿಲ್ಲ ಅಂದ್ರೆ ಒಂದ್ ತಿಂಗಳ ಒಳಗಡೆ ಎಕ್ಸ್ಚೇಂಜ್ ಮಾಡ್ಕೊಂಡ್ ಕೊಡ್ತೀವಿ.
ಓ
ಯಾಕಂದ್ರೆ ಅವ್ರಿಗೆ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇರ್ತಲ್ಲ, ಅವ್ರಿಗೊಂದ್ ಐಟಮ್ ನಿಂತೋಗಿರುತ್ತೆ, ಹೋಗಿರಲ್ಲ.
ಹಾ ಹ್ಮ್
ಅದನ್ನು ನಾವು ಒಂದ್ ತಿಂಗಳು ಟೈಮ್ ಕೊಡ್ತೀವಿ. ಅಷ್ಟರೊಳಗಡೆ ಬಂದು ಅವ್ರು ಎಕ್ಸ್ಚೇಂಜ್ ಮಾಡ್ಕೊಂಡು ಯಾವ್ದು ಅವ್ರಿಗೆ ಹೋಗುತ್ತೋ ಅದನ್ನು ತಗೊಂಡೋಗ್ಬೋದು.
ಓ
ಅದನ್ನೆಲ್ಲ ನಾವು ಅನೇಕ ಮಾರಾಟಗಾರರಿಗೆ ನಾವು ಅನುಕೂಲ ಫೆಸಿಲಿಟಿ ಕೊಡ್ತೀವಿ.
ಸೂಪರ್ ಸರ್, ಇದು ಒಳ್ಳೆ ಇದು ಆಕ್ಚುಲಿ.
ಹೌದು ಮೇಡಮ್,
ಸೊ ಎಷ್ಟು ಮಿನಿಮಮ್ ಒಂದು ಸಣ್ಣದಾಗಿ ಒಬ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಅದು 10,000 ಇದ್ರೆ ನೋಡಿ ಇಲ್ಲಿ ಬಂದು.
ಒಂದ್ 10,000 ಒಂದ್ ಸಾಕು, ಬರ್ಲಿ.
ಅಂಡ್ ನಾನ್ ನೋಡಿದ ಹಾಗೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಇನ್ನ ಇದೆ ಮೇಡಮ್, ಮಾಡಿ ಮೇಲೆ ಇದೆ, ಅಲ್ಲಿನೂ ತುಂಬಾ ಇದೆ, ಇನ್ನ ಬೇಕಾದಷ್ಟು ಇದೆ.
ಹಾ,
ಒಂದ್ 25,000 ಸೀರೆ ಮೇಲೆ ಇದೆ ನಮ್ಮ ಹತ್ರ ಕಲೆಕ್ಷನ್.
ಓ ಸೂಪರ್.
ಚಿಕ್ಕ ಚಿಕ್ಕದಾಗಿ ಮಾಡೋರ್ಗಂತೂ ನಮ್ಮಲ್ಲಿ ಬಂದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಮಗೂ ಆಗುತ್ತೆ, ನೇಕಾರನ್ನ ಒಂದ್ ಬೆಳೆಸ್ದಂಗೂ ಆಗುತ್ತೆ.
ಹೌದು ಹೌದು ಹೌದು, which is ಅದೇ ತುಂಬಾ ಮುಖ್ಯ ಸರ್.
ಹೌದು ಮೇಡಮ್.
ಸೊ ನೀವು ಯಾವ ಯಾವ ತರ ಸೀರೆ ಇದೆ ಅಂತ ನನಗೆ ಹೇಳಿಲ್ಲ.
ಓಕೆ ಓಕೆ.
ಒಂದು ಟಿಶ್ಯೂ ಸೀರೆಗಳು ಅಂತ ಹೇಳಿದ್ರಿ,
ಟಿಶ್ಯೂ ಸೀರೆ ಇದೆ, ಟಾಣ ಇದೆ ನೋಡಿ ಮೇಡಮ್. ಇದು ಫೋರ್ವೆನ್ ಟಿಶ್ಯೂ ಅಂತಾರೆ, ಇದು ಟಿಶ್ಯೂ ಅಂತಾರೆ.
ಏನ್ ಟಿಶ್ಯೂ?
ಇದೇ ಚಿಕ್ಕಪೇಟೆಗೆ ಹೋದ್ರೆ 5,000 6,000 ಕೊಡ್ಬೇಕು.
ಹಾ ಹಾ,
ಇಲ್ಲಿ ನಮ್ಮ ಹತ್ರ ಬಂದು 2,000-2,500 ಸಿಗ್ತವೆ.
ಓ ಸೂಪರ್.
100%. ಇದು ನೀರ್ಗೆ ಹಾಕಿದ್ರು ಏನಾಗೋದಿಲ್ಲ.
ಹಾ,
ಇದೆಲ್ಲ ರಿಸೆಪ್ಷನ್ ಸ್ಯಾರಿ,
But wholesale price ಬೇರೆ ಇರುತ್ತೆ.
ಹೋಲ್ಸೇಲ್ ಪ್ರೈಸ್ಗೆ ಬೇರೆ ಇರುತ್ತೆ. ಟಾಣ ಅಂತಾರೆ, ಟಾಣಲ್ಗೆ ಇದು ಸಾಫ್ಟ್ನೆಸ್ ಬರುತ್ತೆ.
ಟಾಣ. ಹಾ ಹೌದು, ಸಾಫ್ಟ್ ಸಿಲ್ಕ್ ಅಂತಾರಲ್ಲ ಅದಾ ಸರ್ ಇದು?
ಇದ್ರಲ್ಲಿ ಸಾಫ್ಟ್ ಸಿಲ್ಕ್ ಅದು ಬರುತ್ತೆ. ಹೆಂಗ ಏನು ಆದ್ರೂ ನೀರ್ಗೆ ಹಾಕಿದ್ರು ಏನಾಗಲ್ಲ. ಕಲರ್ ಗ್ಯಾರಂಟಿ, ಫಂಕ್ಷನ್ ಉಟ್ಕೊಂಡ್ರೆ ಸೂಪರ್ ಆಗಿರುತ್ತೆ ಮೇಡಮ್.
ಹೌದು ಹೌದು, ಫಂಕ್ಷನ್ ಮತ್ತೆ ನಮ್ಗೆ ಶೂಟಿಂಗ್ಗಳಿಗೂ ತುಂಬಾ ಚೆನ್ನಾಗಿರುತ್ತೆ ಇದು.
ಸೂಪರ್ ಆಗಿರುತ್ತೆ ಮೇಡಮ್. ಈ ತರ ನೂರಾರು ವೆರೈಟಿ, ಒಂದು ಎರಡು ಅಲ್ಲ, ನೀವು ನೋಡಕ್ಕೆ ಆಗಲ್ಲ, ಅಷ್ಟು ತರ ಡಿಸೈನ್ ಇದೆ.
ಹಾ, ವೆರಿ ನೈಸ್.
ಹೆಂಗಿದೆ ನೋಡಿ, ಏನು ಆದ್ರೂ ಏನಾಗೋದಿಲ್ಲ.
ಹಾ ಸೂಪರ್. ಓ
ಟೇಬಲ್ ಅಲ್ಲಿ ಸ್ವಲ್ಪ ಖಾಲಿ ಮಾಡಿ.
ವೆರೈಟಿಗಳು ಬೇಕಾದಷ್ಟಿದಾವೆ.
ಸೊ ಡೈಲಿ ವೇರ್ ಅಂತೂ ಏನಿಲ್ಲ ಅಲ್ವಾ ಸರ್?
ಡೈಲಿ ವೇರ್ ಇಲ್ಲ, ಅದನ್ನು ಇಡ್ತಾ ಇದೀವಿ, ಅದೇ ರೆಡಿ ಮಾಡ್ತಾ ಇದೀವಿ, ಅದನ್ನು ಇಡ್ತಾ ಇದೀವಿ.
ಹಾ
ಡೈಲಿ ವೇರ್ ಸಿಗುತ್ತೆ.
ಹ್ಮ್
ಈಗ ಸದ್ಯಕ್ಕೆ ನಾವೇ ತಯಾರು ಮಾಡೋದೇ 90% ಐಟಮ್ ನಮ್ಮ ಹತ್ರ ಇದೆ ಮೇಡಮ್.
ಹಾ ಹಾ ಹಾ
ನಮ್ಮೂರಲ್ಲಿ ತಯಾರಾಗೋದು 90% ಐಟಮ್ ನಮ್ಮಲ್ಲಿ ಸಿಗುತ್ತೆ. ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ಹೋದ್ರೆ ಅವ್ರು ಮತ್ತೆ ಮತ್ತೆ ಬಂದೇ ಬರ್ತಾರೆ.
ಸೂಪರ್.
ಪರ್ಸೆಂಟ್ ರೇಷ್ಮೆ ಸೀರೆ ಇದು ಬರೀ 6,000ದಲ್ಲಿ ಸಿಗುತ್ತೆ.
ಹ್ಮ್ ಹಾ super,
Pure to pure 100%.
nice. So silk sarees, tissue sarees, semi crepe, crepe.
KSFC semi ಎಲ್ಲ ಇದೆ madam.
Okay sir, thank you so much, all the very best sir.
Okay madam,
So ನಾವು ಫುಲ್ ಎಲ್ಲ ನೋಡ್ಕೊಂಡ್ ಬಂದು.
ನೋಡ್ಕೊಂಡು ಬಂದು ಮಾಡಿ ನೋಡಿ.
ಹಾ
ಎಲ್ಲ ಪರ್ಚೇಸ್ ಮಾಡಕ್ಕೆಲ್ಲ ಬಂದಿದ್ದಾರೆ, ಅವ್ರಿಗೂ ಒಂದ್ ಸ್ವಲ್ಪ ಎಲ್ಲ ಶೂಟ್ ಮಾಡಿ ಕೇಳ್ಕೊಳ್ರಿ ಬೇಕಾದ್ರೆ.
sure sir, thank you.
Okay madam, thank you.
ಇವಾಗ
ಸೆಮಿ ಕ್ರೇಪ್ ಒಂದೇ ಕಲರ್ ಅಲ್ಲಿ ಇವಾಗ ವೈಟ್ ತುಂಬಾ ಟ್ರೆಂಡಿಂಗ್ ಇದೆ ಬ್ಲೌಸ್.
ಹಾ
ಆ ವೈಟ್ ಗೆ ಕಾಂಬಿನೇಷನ್ ರಾಯಲ್ ಬ್ಲೂ.
ಸೂಪರ್ ಆಗಿದೆ. ಹಾ
ಸ್ಯಾರಿ ಫುಲ್ ಈ ತರ ಬರುತ್ತೆ.
ಸೊ ಈ ಬ್ಲೌಸ್ ನೀವೇ ಇದ್ ಮಾಡ್ತಿದ್ದೀರಾ ಇದ್ರಲ್ಲಿ?
ಹಾ, ಕಾಂಟ್ರಾಸ್ಟ್.
ಬ್ಲೌಸ್ ಪೀಸ್ ಇದೆ ಕಾಂಟ್ರಾಸ್ಟೇ ಬಂದಿರೋದಾ?
ಹಾ ಹೌದು,
ಓ ಸೂಪರ್. ಹಾ, ಸೆಮಿ ಕ್ರೇಪ್ ಇದು.
Semi crepe.
Super madam. ಏನೆಲ್ಲ ಒಂದೇ ತರ ಒಂದೇ ಕಲರ್ ಇದೆಯಾ?
ಹಾ, ಇವಾಗೆಲ್ಲ ಎಲ್ರಿಗೂ ಒಂದೇ ತರ ಬೇಕು ಅಥವಾ ಒಬ್ರನ್ನ ನೋಡಿ ಒಬ್ರು ಅದೇ ತರ ಬೇಕಂತ ಕೇಳ್ತಿದಾರಲ್ಲ, ಎಷ್ಟು ಸ್ಯಾರೀಸ್ ಬೇಕಾದ್ರೂ ಒಂದೇ ತರ ಅದ್ರಲ್ಲಿ ಅವೈಲಬಿಲಿಟಿ ಕೊಡ್ಬೋದು.
ಹಾ ಕರೆಕ್ಟ್ ಕರೆಕ್ಟ್. ಹಾ ಹಾ, ಅಂದ್ರೆ ಇವಾಗ ನಾವು ಮೊದಲೇ ಆರ್ಡರ್ ಕೊಡ್ಬೇಕಾ ಅದಕ್ಕೆ? ಹೇಗೆ ಮೇಡಮ್, ಎಷ್ಟ್ ಪೀಸ್ ಬೇಕು ಅಂತ?
ಹಾ, ಫಸ್ಟೇ ಹೇಳಿದ್ರೆ ಈ ತರ ಕಲರ್ಸ್ ಅಲ್ಲಿ ಇಷ್ಟ್ ಪೀಸ್ ಅಂತ ಹೇಳಿದ್ರೆ ನಾವ್ ಅದ್ರ ಮೇಲೆ ಕೊಡ್ತೀವಿ.
ಓ ಸೂಪರ್. ನೋಡಿ, because ಇವರೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಮಗೆ ಆ ಒಂದು ಫ್ಲೆಕ್ಸಿಬಿಲಿಟಿನೂ ಇರುತ್ತೆ, ಕಸ್ಟಮೈಸಬಲ್. ಅಂದ್ರೆ ಇವಾಗ ನಮಗೆ ಇಂಥದ್ದೊಂದು ಬೇಕು ಅಂತ ಹೇಳಿದ್ರೆ ಅಫ್ಕೋರ್ಸ್ ಎಷ್ಟು ದಿನ ಮುಂಚೆ ಹೇಳ್ಬೇಕಾಗತ್ತೆ ಮೇಡಮ್ ನಿಮ್ಗೆ?
ಒಂದು 4 ಡೇಸ್ 1 ವೀಕ್ ಅನ್ನ ಟೈಮ್ ಕೊಡ್ಬೇಕು ಸೆಮಿ ಕ್ರೇಪ್ಗೆ.
ಹಾ, ಮೀನ್ ಯಾಕಂದ್ರೆ ನಂಬರ್ ಆಫ್ ಪೀಸಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹಾ ಹೌದು
ಜಾಸ್ತಿ ಬೇಕು ಅಂದ್ರೆ ಮಿನಿಮಮ್ ಒಂದ್ ವಾರ 10 ದಿನ ಮುಂಚೆ ಹೇಳಿದ್ರೆ ನಿಮ್ಗೆ ನೀಟಾಗಿ ರೆಡಿ ಇರುತ್ತೆ. ಅಂಡ್ ಬೆಂಗಳೂರಿಂದ ದೊಡ್ಡಬಳ್ಳಾಪುರ ಅಂತೂ ಖಂಡಿತ ದೂರ ಅಲ್ಲ, ಬೆಂಗಳೂರಿಂದಾನೇ ಅಂತಲ್ಲ, ದೊಡ್ಡಬಳ್ಳಾಪುರ ಆಕ್ಸೆಸಿಬಿಲಿಟಿ ತುಂಬಾ ಇದೆ, ಬೇರೆ ಆರಾಮಾಗಿ ಬರಬಹುದು. ಬಂದು ಒಂದಿನ ಫುಲ್. ಅಂಡ್ ಎಸ್ಪೆಷಲಿ ಬೆಂಗಳೂರಲ್ಲಿ ನಾನು ಚಿಕ್ಕಪೇಟೆ ಅಂತ ಹೇಳಿದ್ರೆ ಚಿಕ್ಕಪೇಟೆಗೆ ಹೋಗೋಕೆ ಸ್ವಲ್ಪ ಕಾಲಿಡಕ್ಕೆ ಹೆದರ್ತೀವಿ ನಾವು. ಅಪ್ಪ ಅಲ್ಲಿಗೆ ಹೋಗೋದು ಹೇಗೆ, ಹಾ ಟ್ರಾಫಿಕ್, ಜನಗಳ ಜಾಸ್ತಿ, ಅಂಡ್ ಆರಾಮಾಗಿ ಅಂಗಡಿಲಿ ಕೂತು ನೋಡಕ್ಕಾಗಲ್ಲ, ಫುಲ್ ಗಜಿಬಿಜಿ ಗಜಿಬಿಜಿ.
ಸುಮ್ಮನೆ ಟ್ರಾಫಿಕ್ ಜಾಮು.
ಇಲ್ಲಿ ಬಂದ್ರೆ ನೋಡಿ ಫ್ರೀಯಾಗಿ ಆರಾಮಾಗಿ ಕೂತ್ಕೊಂಡು ನಮ್ಗೆ ಯಾವ್ದೇದ್ ಬೇಕೋ ಎಲ್ಲಾ ಸೆಲೆಕ್ಟ್ ಮಾಡಿ ನೀಟಾಗಿ ತಗೊಂಡೋಗ್ಬೋದು ಅಲ್ವಾ?
ಹೌದು, ಖಂಡಿತ.
ಸೂಪರ್. ಸೊ ತುಳಸಿ, ಇವಾಗ ಇಲ್ಲಿ ಯಾವ್ಯಾವ ತರದ್ದು ಸೀರೆಗಳು ಸಿಗುತ್ತೆ ಮತ್ತೆ ಮಿನಿಮಮ್ ಎಷ್ಟರಿಂದ ಸ್ಟಾರ್ಟ್ ಆಗಿ ಎಲ್ಲಿ ತನಕ ಹೋಗುತ್ತೆ price?
350 rupees ಇಂದ ಚಿಕ್ಕ ಬಾರ್ಡರ್ ಇಂದ ಸ್ಟಾರ್ಟ್ ಆಗುತ್ತೆ.
350.
350, ಅದು ವಾಷಬಲ್ ಇರುತ್ತೆ. ಹಾ,
Oh, very good. So as low as 350 ರೂಪಾಯಿಗೆ ಇಲ್ಲಿ ನಿಮಗೆ ಸೀರೆಗಳು ಶುರುವಾಗುತ್ತೆ. Very nice. ಹಾ
350 ಇಂದ 500, 800, 1200, 1500, 1800, 2500.
ಹ್ಮ್ ಓ
ಇನ್ನು ರೇಷ್ಮೆಗೆ ಬಂದ್ರೆ 5.5 to 6.5, 8000, 12,000, 10,000 ಈ ತರ ಪ್ರೈಸಸ್ ರೇಂಜಸ್ ಲಿಸ್ಟ್ ಇರುತ್ತೆ.
ಹ್ಮ್ ಓ
ಎಲ್ಲಾನು ಬಜೆಟ್ ಫ್ರೆಂಡ್ಲಿ ಅಲ್ಲೇ ಇರುತ್ತೆ.
super, very nice,
ನೀವು ಯಾವ ತರ ಕೇಳಿದ್ರೆ ಆ ತರ ಅವೈಲಬಿಲಿಟಿಯಲ್ಲಿ ಬಾರ್ಡರ್ ಸಾರಿ ಎಲ್ಲ ವೀವಿಂಗ್ ಸ್ಯಾರೀಸ್ ಈ ತರ ಅವೈಲಬಿಲಿಟಿ ಇದೆ.
good. Weaving sarees as low as 350 ಅಂದ್ರೆ it's a very good deal.
ಹಾ ಹಾ, ತ್ರೀ ಕಲರ್ಸ್ ಬರುತ್ತೆ.
ಇದು ತ್ರೀ ಕಲರ್ ಅಲ್ವಾ? ತೋರಿಸಿ ಮೇಡಮ್ ಒಂಚೂರು ನೋಡೋಣ. ಓ ಸೂಪರ್.
ನನ್ನ ಹೋಲ್ಸೇಲ್ ಆಗಿರೋದ್ರಿಂದ ರೀಸನಬಲ್ ಪ್ರೈಸ್ ಬರುತ್ತೆ ಮೇಡಮ್.
ಹೌದಾ? ಯಾವ ರೇಂಜ್ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದು?
ಅಂತ ಇದೆಲ್ಲ ನಿಮ್ಗೆ 1000, 1200.
ಹೌದಾ?
ಹಾ,
ಓ ವೆರಿ ನೈಸ್.
ತ್ರೀ ಕಲರ್ಸ್ ಬಂದು ನಿಮ್ಗೆ 1400 ಒಳಗಡೆ.
1400 ಒಳಗೆ ಸಿಗುತ್ತೆ.
ಖಂಡಿತ.
ಸೂಪರ್. ನೋಡಿ, ಇದು ಸಖತ್ತಾದ ಕಲರ್ ಕಾಂಬಿನೇಷನ್. ಸೊ ಈ ತರದ ವೆರೈಟಿ ವೆರೈಟಿ ಕಲರ್ ಕಾಂಬಿನೇಷನ್ಸ್ ಇದೆ ಇಲ್ಲಿ.
ಹಾ ಹೌದು.
ನೈಸ್ ಮೇಡಮ್. ಶಾಪ್ ಟೈಮಿಂಗ್ಸ್ ಏನು ಹೇಳ್ಬಿಡಿ ನಂಗೆ ಇನ್ನೊಂದ್ಸಲ ಪ್ಲೀಸ್.
ಮಾರ್ನಿಂಗ್ 10 ಓ ಕ್ಲಾಕ್ ಇಂದ 7 ಓ ಕ್ಲಾಕ್.
7 o'clock. ರಜಾ ಯಾವತ್ತೂ ಇಲ್ಲ ಅಂತ ಹೇಳ್ತಾ ಇದ್ರು.
ರಜಾ ಏನಿಲ್ಲ ಮೇಡಮ್, 7 ಡೇಸು ಇರುತ್ತೆ.
ಯಾವತ್ತೂ ಇಲ್ಲ. Nice. Wow.
Pure to pure ರೇಷ್ಮೆಯಲ್ಲಿ gold sari,
O nice. Blouse ಬರುತ್ತೆ, ಇದು ಪಲ್ಲು ಇದು.
ಪಲ್ಲು, ಹಾ
ಓ
ಬ್ಲೌಸು,
ಸೂಪರ್.
ಸ್ಯಾರಿ ಫುಲ್ಲು ಇದೇ ತರ ಬರುತ್ತೆ.
ಹಾ, ಇದು ಹಲ್ದಿಗೂ ಚೆನ್ನಾಗಿರುತ್ತೆ, ರಿಸೆಪ್ಷನ್ಗೂ ಚೆನ್ನಾಗಿರುತ್ತೆ.
ನಿಮ್ಗೆ ಅರೌಂಡ್ ಇದೆಲ್ಲ 15,000 ಒಳಗಡೆ ಬರುತ್ತೆ, 15,000 ಒಳಗಡೆ ಖಂಡಿತ.
ಎಲ್ಲ 15,000ದ ಒಳಗೆ. ಇಷ್ಟು ಗ್ರ್ಯಾಂಡ್ ಆಗಿರೋದು ಕೂಡ. ಫುಲ್ ವರ್ಕ್ ಇದೆ ಅಲ್ವಾ ಮೇಡಮ್ ಇದು?
ಹಾ, pure to pure madam.
Full Pure ರೇಷ್ಮೆ. Very nice. So ನೋಡಿ, ನಿಮ್ ಮನೇಲಿ ಯಾವುದೇ ಒಂದು ಗೃಹ ಪ್ರವೇಶ, ಮದುವೆ, any function for that matter ಅಲ್ವಾ, any function for that matter, ನೀಟಾಗಿ ಬಂದು ಇಲ್ಲಿ ಒಟ್ಟಿಗೆ ಒಂದೇ ಸೂರ್ ನಡಿ ಎಲ್ಲಾನು ಶಾಪ್ ಮಾಡ್ಕೊಂಡು ಹೋಗ್ಬೋದು. ನನ್ನ ಫೇವ್ರೆಟ್ ಕಲರ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಮ್ ಸುನೇತ್ರ ಪಂಡಿತ್ ಇದಾರಲ್ಲ, ಅವ್ರ ಫೇವ್ರೆಟ್ ಕಲರ್ ಇದು ಲ್ಯಾವೆಂಡರ್. ನೋಡಿ ಸುನು ಹೆಂಗೆ?
Sea green.
ಹಾ ನೈಸ್. ಪ್ರಶಾಂತ್, ಏನ್ ಬಡ್ಜೆಟ್ ಇಟ್ಕೊಂಡಿದ್ದೀರಾ ಇವತ್ತ?
Full budget.
Black and gold. Black ಒಂಥರ ಎವರ್ ಗ್ರೀನ್ ತರ, ಎವರ್ ಬ್ಲಾಕ್ ತರ.
ಹಾ
ಎನಿ ಟೈಮ್ ಬ್ಲಾಕ್ ಒಂದ್ ಸೀರೆ ನೋಡ್ಬಿಟ್ರೆ ಮತ್ತೆ ಬೇರೆ ಕಡೆಗೆ ಹೋಗೋದು ಕಷ್ಟ ಕಣ್ಣು.
ಅದೇ ಮೈಂಡ್ ಅಲ್ಲಿ ಕೂರ್ಬಿಡತ್ತೆ.
ಇದು ಯಾವ ರೇಂಜ್ ಆಗುತ್ತೆ ಮೇಡಮ್ ಇದು?
ಇದೆಲ್ಲ ನಿಮ್ಗೆ 6 ಒಳಗಡೆ ಬರುತ್ತೆ, ಪ್ಯೂರ್ ಇದು.
6,000ದ ಒಳಗ್ ಬರುತ್ತೆ, ಪ್ಯೂರ್ ಇದು. ನೈಸ್. ಸೊ ಇವಾಗ ಅಂದ್ರೆ ಹೇಗೆ ನಿಮ್ದು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಅಂಗಡಿಗೆ ಬರೋದ್ ವಾಸಿ ಅಂತೀರಾ?
ಅಂಗಡಿಗೆ ಬಂದು ಅವ್ರು ಫೀಲ್ ಮಾಡಿ ನೋಡಿ ತಗೊಳಕ್ಕೂ, ನಾವೇ ಸುಮ್ನೆ ಯಾವ್ದೋ ಅಷ್ಟು ಡಿಸೈನ್ಸ್ ಇದೆ, ಅಷ್ಟು ವೆರೈಟಿ ಆಫ್ ಡಿಸೈನ್ಸ್ ಇದೆ.
ಹೌದು ಹೌದು ಹೌದು, ಕರೆಕ್ಟ್.
ಅದನ್ನ ನಾನು ಯಾವ್ದೋ ಸುಮ್ನೆ ಕೊಟ್ ಕಳ್ಸಿದ್ರೆ ನನ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ, ತಗೊಂಡವ್ರು ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ.
ಹೌದು, ಎಸ್ಪೆಷಲಿ ಸೀರೆ ವಿಷಯದಲ್ಲಂತೂ ಅದೇ ಆಗೋದು.
ಹಾ ಹಾ
because ಇಲ್ಲಿ ಬಂದು ನಾನ್ ನೋಡ್ತಾ ಇದೀನಲ್ಲ ಪರ್ಸನಲಿ, ಇದು ನನ್ನ ಎಕ್ಸ್ಪೀರಿಯನ್ಸ್. ಈ ಕಡೆ ತಿರುಗ್ದಾಗ ಒಂದ್ ಸೆಕೆಂಡ್ ಇದಿಷ್ಟ ಆಗತ್ತೆ, ಮತ್ತೆ ಅಲ್ಲಿ ನೋಡಿದ್ರೆ ಅಯ್ಯೋ ಆ ಕಲರ್ ಚೆನ್ನಾಗಿದೆ ಅನ್ಸುತ್ತೆ, ಅಯ್ಯೋ ಆ ಪ್ಯಾಟರ್ನ್ ಚೆನ್ನಾಗಿದೆ ಅನ್ಸುತ್ತೆ, ಇನ್ನೊಂದ್ ಯಾವ್ದ್ರಲ್ಲೂ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅನ್ಸುತ್ತೆ. ಸೊ ಹೀಗೆ ಆಕ್ಚುಲಿ ನಾವು ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ರೆ ನಾವ್ ಎಲ್ಲದನ್ನು ನೀಟಾಗಿ ನೋಡಿ ನಮಗೇನ್ ಬೇಕೋ ಅಂಡ್ ಆಲ್ಸೋ ಕ್ವಾಲಿಟಿನೂ ಹಿಂಗೆ ನಮ್ಗೆ ಯಾವ್ದು ಬೇಕೋ ಅದನ್ನ ಚೆಕ್ ಮಾಡಿ ನೀಟಾಗಿ ತಗೋಬಹುದು.
ಖಂಡಿತ ಖಂಡಿತ ಬಂದು ನೋಡಿ ತಗೊಂಡ್ರೆ ನಮ್ಗೂ ಫೀಲ್ ಗುಡ್, ನಿಮ್ಗೂನು ಸ್ಯಾಟಿಸ್ಫ್ಯಾಕ್ಷನ್.
ಸೊ ಇಲ್ಲಿ ತನಕ ಬರೋದೇ ಬೆಟರು ಅಂತೀರಾ? ಕರೆಕ್ಟ್. ಅಂಡ್ ನಿಮ್ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ಬೋದಾ?
ಹಾ ಖಂಡಿತ. ನಮ್ ತಂದೆಯವ್ರದ್ದು ನಮ್ದು ಇಬ್ಬರದು ಹಾಕಿ, ಏನಾದ್ರೂ ನಿಮ್ಗೆ ಅಡ್ರೆಸ್ ಅಲ್ಲಿ ಕನ್ಫ್ಯೂಷನ್ಸ್ ಇದ್ರೆ ಇದ್ ಮಾಡ್ತೀವಿ.
ಹಾಕ್ಬೋದಾ?
ಒಂದು ಎರಡು ಸೀರೆ ಐದ್ ಸೀರೆ ಅಲ್ಲಿ ಸೆಲೆಕ್ಷನ್ ಅಂದ್ರೆ ಮಾಡಿಸ್ಬಿಡ್ತೀನಿ ವಿಡಿಯೋ ಕಾಲ್ ಅಲ್ಲಿ, ತೊಂದ್ರೆ ಇಲ್ಲ. ಅದಕ್ಕಿನ್ನ ಮೇಲೆ ಅಂದ್ರೆ ಸಾಧ್ಯ ಇಲ್ಲ.
ಹಾ ನೋಡಿ, ಮಿನಿಮಮ್ ಒಂದು
ಯಾಕಂದ್ರೆ ಇಲ್ಲಿ ಬರೋರೆ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾನು ಅದನ್ನ
ಕರೆಕ್ಟ್ ಕರೆಕ್ಟ್. ಅಂಡ್ ಹೋಲ್ಸೇಲ್ ಆಗಿರೋದ್ರಿಂದ ತುಂಬಾ ನಂಬರ್ ಆಫ್ ಪೀಸಸ್ ಹೋಗ್ತಿರುತ್ತೆ ನಿಮ್ಗೆ. ಸೊ ನೋಡಿ, ಒಂದ್ ಮೂರ್ನಾಲ್ಕು ಸೀರೆ ಅಥವಾ ಐದ್ ಸೀರೆ ಒಳಗ್ ತಗೊಳ್ತೀನಿ ಅಂದ್ರೆ ವಿಡಿಯೋ ಕಾಲ್ ಅಲ್ಲಿ ಚಕ ಚಕ ಅಂತ ನೀವು ಸೆಲೆಕ್ಟ್ ಮಾಡೋದಿತ್ತು ಅಂದ್ರೆ ಆರಾಮಾಗಿ
ರೀಸನಬಲ್ ಪ್ರೈಸ್ ಅಲ್ಲಿ ಟಕ್ಕನ್ನ ನಾನು ಸೆಲೆಕ್ಟ್ ಮಾಡಿಸ್ಬೋದು.
ಮಾಡಿಸ್ಕೊಡ್ಬೋದು. ಬಟ್ ಕೆಲವು ಸಲ ಏನಾಗುತ್ತೆ ಗೊತ್ತಾ, ವಿಡಿಯೋ ಕಾಲ್ ಒಂದ್ ಸೀರೆಗೆ ಒಂದ್ ಇಡೀ ದಿನ ಹೋಗ್ಬಿಡತ್ತೆ.
ಒಬ್ಬೊಬ್ರು ಹೋಲ್ಸೇಲ್ ಅವರು ಅಷ್ಟೇ ಮಾಡ್ತಾರೆ. ನಾವು ಹೋಲ್ಸೇಲ್ ರಿಟೇಲ್ ಎರಡು ಮಾಡೋದ್ರಿಂದ ನಾನು ಜಾಸ್ತಿ ಟೈಮ್ ಅವೈಲಬಲ್.
ಅದೇ ಹೇಳಕ್ ಹೋದೆ ನಾನು, ಕೆಲವು ಸಲ ಒಂದ್ ಸೀರೆಗೆ ಒಂದ್ ಇಡೀ ದಿನ ಆಗ್ಬಿಡತ್ತೆ, ಹಂಗಾದ್ರೆ ಆಗಲ್ಲ.
ಇಡೀ ದಿನ ಆಗತ್ತೆ, ಪಾಸಿಬಲ್ ಆಗಲ್ಲ.
ಹಾ ನೋಡಿ, ಒಂದಷ್ಟು ಸೀರೆನ ನಾನು ಇವಾಗ ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ ಆಯ್ತಾ. ನನಗೆ ಯಾವ್ದು ತಗೋಬೇಕಂತ, ನನಗೆ ಇದು ಒಂಥರ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತು. ಇದು ಒಂಥರ all time favourite blue, and ಇದು ಅಷ್ಟೇ ಯೆಲ್ಲೋ ಅಂಡ್ ಪಿಂಕ್.
ನವರಾತ್ರಿಗಳಿಗೆ ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ತುಂಬಾ ಚೆನ್ನಾಗಿರುತ್ತೆ. ಯೆಲ್ಲೋ ಅಂಡ್ ರೆಡ್ ಆದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದು ಯೆಲ್ಲೋ ಅಂಡ್ ಪಿಂಕ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಈ ಫ್ಲವರ್ಸ್ ಬಂದಿದೆಯಲ್ಲ, ಹಾ ಅದು ತುಂಬಾ ಚೆನ್ನಾಗಿದೆ.
ಓಕೆ, ಬೀಟ್ ಪುಟ್ಟ.
ಸೊ ಇದು ಟಿಶ್ಯೂ ಸಾರಿ ಅಲ್ವಾ ಇದು?
ಹಾ, Semi tissue, semi Kanchi ಏನಂತೀರಾ ಎಲ್ಲ ಇದೇ ತರಾನೇ ಬರುತ್ತೆ.
Okay, nice. ಹಾ ಓಕೆ, ಸಾಫ್ಟ್ ಸಿಲ್ಕ್ ಅಂದ್ರೆ?
ಸಾಫ್ಟ್ ಸಿಲ್ಕ್ ಅಂದ್ರೆ ಎಲ್ಲ ಇದೇನೆ.
ಓ, ಇದು ಸಾಫ್ಟ್ ಸಿಲ್ಕ್ ಬರುತ್ತಲ್ಲ.
ಇವಾಗ ಏನ್ ತೋರಿಸ್ದೆ ಇದೇ ಸಾಫ್ಟ್ ಸಿಲ್ಕ್ ಅಲ್ಲಿ ಬರುತ್ತೆ.
ಹಾ, ಇದು ಪಲ್ಲು ತೋರಿಸಿ, ಸಖತ್ತ ಕಾಣಿಸ್ತಾ ಇದೆ ನನಗೆ ಪಲ್ಲು ಅದು.
ಪೈತಾನಿ ಪಲ್ಲು ಬರುತ್ತೆ,
ಓ ಹಾ ನೋಡಿ, ಪೈತಾನಿ ಪಲ್ಲು ಸೂಪರ್ ಆಗಿದೆ ನೋಡಿ. ಇದು ನವಿಲುಗಳು.
ಬ್ಲೌಸು ಅದಕ್ಕೆ ಕಾಂಟ್ರಾಸ್ಟ್.
ಅದೇ ಕಾಂಬಿನೇಷನ್ ತುಂಬಾ ಬ್ರೈಟ್ ಆಗಿದೆ ಇದು.
ಹಾ,
ಸೂಪರ್. ಸಾಕಷ್ಟು ದೊಡ್ಡ ಬಾರ್ಡರ್ ಬಂದಿದೆ ಅಲ್ವಾ ಇದಕ್ಕೆ?
ನಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಬಿಗ್ ಬಾರ್ಡರ್ಸೇ ತುಂಬಾ ಇರೋದು.
ಹೌದಾ? ಓ ನೈಸ್. ಇದು ನೋಡಿ ಪಲ್ಲು, ಓ ಸೂಪರ್ ಆಗಿದೆ.
ಬ್ಲೌಸು.
ಸಕ್ಕದಾಗಿದೆ, ಸೂಪರ್. ಇದು ಏನ್ ರೇಂಜ್ ಆಗತ್ತೆ ತುಳಸಿ ಅವರೇ?
ಇದೆಲ್ಲ ನಿಮ್ಗೆ ರಿಟೈಲ್ ಪ್ರೈಸ್ ಬಂದು 2500. ಹೋಲ್ಸೇಲ್ ಬೇರೆನೆ ಪ್ರೈಸ್ ಇರುತ್ತೆ.
ಅಲ್ಲ, ನೀವು ರೀಟೈಲ್ ಓಕೆ, ನಮಗೆ 2.5 ಅಂದ್ರಲ್ಲ, ಯಾಕಂದ್ರೆ ನಮ್ದು ರೀಟೈಲ್, ನಾನೇನ್ ಬಿಸ್ನೆಸ್ ಮಾಡ್ತಾ ಇಲ್ವಲ್ಲ, ಸೊ ಹಾಗಾಗಿ ಹೋಲ್ಸೇಲ್ ನನಗಿಲ್ಲ.
ಅದು ವರ್ಷಂ ಬುಟ್ಟ ಅಂತ ನಾವು ನಮ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀವಿ, ಯಾಕಂದ್ರೆ ಸ್ಮಾಲ್ ಸ್ಮಾಲ್ ಬುಟ್ಟ, 1000 ಬುಟ್ಟಾಸ್ ಬರುತ್ತೆ ಇದ್ರಲ್ಲಿ.
ವರ್ಷಂ ಬುಟ್ಟ. ಹೌದು, ವರ್ಷಂ ಬುಟ್ಟ ಅಂದ್ರೆ ಮಳೆ ಅಂತನಾ?
ಹಾ, ಆ ತರಾನೇ ಬುಟ್ಟಾಸ್ ಇದೆ ನೋಡಿ ಇಲ್ಲಿ.
ಓಕೆ, ನನ್ಗೆ ಯಾಕೆ ಅಂದ್ರೆ ವರ್ಷಂ ಬಂದು ಪ್ರಭಾಸ್ ಸಿನಿಮಾ ಅಲ್ವಾ, ವರ್ಷಂ ಕರೆಕ್ಟ್ ತಾನೆ?
ಹಾ ಹೌದು.
ಹೆಂಗೆ ಅದಕ್ಕೆ ವರ್ಷಂ ಬುಟ್ಟ ಅಂದ್ರೆ ಕಂಡಿಡ್ದಿದ್ದು ನಾನು. ನೋಡಿ, ನಾನು ಫಸ್ಟ್ ಸೆಲ್ಫ್ ಅನ್ಕೊಂಡೆ, ಇದು ಸೆಲ್ಫ್ ಕಾಂಟ್ರಾಸ್ಟ್ ಅನ್ನೋದು.
ಹಾ, ಇಲ್ಲ, ಕಾಂಟ್ರಾಸ್ಟ್ ಅಲ್ಲೇ ಬರುತ್ತೆ. ಬ್ಲೂ ನೋಡಿ ಪಲ್ಲು.
ಆ ಪಲ್ಲು ಚೆನ್ನಾಗಿದೆ ಇದು. ಅಂದ್ರೆ ಬಾರ್ಡರು ಒಂಥರ ಆರೆಂಜ್ ಅಲ್ಲೂ ಬಂದಿದೆ ಅಲ್ವಾ, ಸೊ ತುಂಬಾ ಎದ್ದು ಕಾಣಿಸ್ತಾ ಇದೆ ಇದು.
ಹಾ, ಬ್ಲೌಸು ಈ ತರ ಬರುತ್ತೆ.
ಸೂಪರ್. ಇದು ಯಾವ ರೇಂಜ್ ಅಲ್ಲಿ ಆಗುತ್ತೆ ಮೇಡಮ್?
ಇದೆಲ್ಲ ನಿಮ್ಗೆ 1000 ಅಲ್ಲೇ ಕೊಟ್ಬಿಡ್ತೀವಿ, 1000, 1200.
ಹೌದಾ? ಏನ್ ಸೀರೆ ಇದು?
Light weight normal silk sari,
Normal silk saree, semi silk.
semi silk.
ಹಾ, ಸೂಪರ್.
ಈ ಥರ ಕಾಟನ್ ಬುಟ್ಟಾಸ್ ಎಲ್ಲ ವೆರೈಟಿ ವೆರೈಟಿ ಕಾಂಬಿನೇಷನ್ಸ್ ಬರುತ್ತೆ. ನಿಮಗೆ ವೆದರ್ ಹಿಂಗಿರತ್ತೆ ಆ ಥರ ಇದು ಬಿಸಿಲು ಬಂದರೆ ಕೂಲಾಗಿರುತ್ತೆ, ಸೆಕೆ ಆದರೆ ಒಂಚೂರು ಕಾಟನ್ ಬೇಸ್ ಇರೋದ್ರಿಂದ ಸ್ವಲ್ಪ ಬೆಚ್ಚಗೂ ಇರುತ್ತೆ ಆ ಥರ.
ಓ ಓ, ಚಳಿಗೆ ಬೆಚ್ಚಗಿರುತ್ತೆ, ಸೆಕೆಗೆ ತಂಪಾಗಿರುತ್ತೆ ಅಂತ ನೋಡಿ. ಸೂಪರ್. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ಅಲ್ಲ ಇದು.
ಫಂಕ್ಷನ್ಸ್ಗೆಲ್ಲ ಲೈಟ್ ವೆಯ್ಟ್ ಆಗಿ. ಇನ್ನೊಂದು ವಾಷೆಬಲ್, ಹೋಮ್ ವಾಶ್.
ಓ ಹೌದಾ, ಡ್ರೈ ಕ್ಲೀನ್ಗೆ ಕೊಡ್ಬೇಕು ಅಂತ ಏನಿಲ್ಲ.
ಹಾ, ಹಂಗೇನಿಲ್ಲ. ನಮ್ಮ ಸ್ಯಾರಿನಲ್ಲೇನೆ ಈ ತರ ಕಸ್ಟಮೈಸ್ ಮಾಡಿ ಈ ತರ ಲೆಹೆಂಗಾಸನ್ನು ಹೋಲ್ಸೇಲ್ ಲೆಕ್ಕದಲ್ಲಿ ಸೇಲ್ ಮಾಡ್ತಾ ಇದೀವಿ.
ಓ ಹೌದಾ, ಸೂಪರ್.
ಹಾ, ಫಂಕ್ಷನ್ಸ್ಗೆ.
ಇದು ಸ್ಟಿಚಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಪ್ಲೀಟ್ಸ್ ಎಲ್ಲ ನೋಡಿ.
ಹಾ, can can ಹಾಕೊಂಡ್ರೆ ನಿಮ್ಗೆ ಇನ್ನೂ ತುಂಬಾ ಫೋಟೋ ಶೂಟ್ಸ್ಗೆ, ಹೊಸದಾಗಿ ಮದ್ವೆ ಫಿಕ್ಸ್ ಆಗಿರೋರ್ಗೆ ಎಲ್ಲ ಆರಾಮಾಗಿ ಪೇರ್ ಮಾಡ್ಕೋಬಹುದು.
ಹೌದು ಹೌದು ಹೌದು. ಹಾ, ಓ ನೈಸ್. ಸೊ ಲೆಹೆಂಗಾ ಒಂದಷ್ಟು ಇದೆಯಾ ನಿಮ್ಮ ಹತ್ರ ಇವಾಗ ಏನಾದ್ರು ತೋರ್ಸಕ್ಕೆ?
ಹಾ, ಇದೆ ಇದೆ.
ಹೌದಾ? ಇದು ಬರೀ ದೊಡ್ಡವರಿಗ ಅಥವಾ ಮಕ್ಳಿಗೂ ಇದೆಯಾ ಲೆಹೆಂಗಾ?
ಮಕ್ಳಿಗೂ ಮಾಡ್ತಾ ಇದೀವಿ, ಇನ್ನು ಪ್ರೋಸೆಸ್ ನಡೀತಾ ಇದೆ. ಕಮಿಂಗ್ ಡೇಸ್ ನಿಮ್ಗೆಲ್ಲ ಅವೈಲಬಿಲಿಟಿ ಇರತ್ತೆ.
ಓಕೆ, ಸೊ ಇವಾಗ ಸದ್ಯಕ್ಕೆ ಹೆಂಗಸರಿಗೆ, ಮಕ್ಕಳಿಗೆ ಲೆಹೆಂಗಾಗಳು ಸಿಗತ್ತೆ.
ಮತ್ತೆ ಮಕ್ಳಿಗೆ ಒಂದ್ 10 years 5 years ಹಂಗೆ ಒಂಥರ ಫ್ರಾಕ್, ಗಾಗ್ರಾ, ಹಾ, ಸಿಲ್ಕ್ ಅಲ್ಲಿ.
ಈ ತರ ಸೀರೆಗಳಲ್ಲಿ ಕರೆಕ್ಟ್, ಸಿಲ್ಕ್ ಫ್ರಾಕ್ಗಳೆಲ್ಲ ಚೆನ್ನಾಗಿರುತ್ತೆ. Nice colour combination. Tulasi is selection ತುಂಬಾ ಚೆನ್ನಾಗಿದೆ. ನಾನು ಅವಾಗ್ಲೇ ನೋಡ್ತಿದ್ದೆ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಎತ್ಕೊಡ್ತಾ ಇದೀರಾ ನೀವು.
Thank you.
ಹಾ, ಸಿ ನೈಸ್.
Pallu, blouse, sari.
Super. Borderless ಸೀರೆ. ಈ ಕಡೆ ತಿರುಗಿಸಿ, ಚೆನ್ನಾಗಿ ಕಾಣತ್ತೆ.
ನೈಸ್. ಓ, ಪ್ರಿಂಟೆಡ್ ಕ್ರೇಪ್ ಅಲ್ವಾ ಇದು?
ಹಾ.
ಸೂಪರ್. ಸೆಮಿ ಕ್ರೇಪ್ ಇದು?
ಹಾ, ಸೆಮಿ ಕ್ರೇಪ್ ಇದೆಲ್ಲಾನು.
ಸೂಪರ್. ಎಷ್ಟಿದು?
ಇದೆಲ್ಲ ನಿಮ್ಗೆ 16 ವರ್ಗೂ ಬರುತ್ತೆ.
ಹೌದಾ?
ಹಾ.
ನೈಸ್ ನೈಸ್, ಲವ್ಲಿ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಇದು. ಸಕ್ಕತ್ತಾಗಿದೆ ಇದು. ರಿಚ್ ಆಗು ಕಾಣುತ್ತೆ, ಕ್ಲಾಸಿಯಾಗೂ ಇದೆ ಇದು. Look at this, ತುಂಬಾ ಎಲಿಗೆಂಟ್ ಆಗಿ. ನೈಸ್. ಬ್ಲೌಸ್ಗೂ ಫುಲ್ ಬಾರ್ಡರ್ ಬಂದಿರೋದ್ರಿಂದ, ಗೋಲ್ಡ್ ವರ್ಕ್.
ಹೌದು, ಬೇಕಾದ್ರೆ ನೀವು ಬೇರೆ ಕಾಂಬಿನೇಷನ್ಸ್ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
ಚೆನ್ನಾಗಿದೆ ಇದು. ಏನಿದು? ಏನ್ ಸೀರೆ ಇದು?
ಟಿಶ್ಯೂ ಸ್ಯಾರಿನೇ, ಬಾರ್ಡರ್ ಲೆಸ್, ವಿತೌಟ್ ಬಿಗ್ ಬಾರ್ಡರ್, ಈ ತರ ಫ್ಯಾನ್ಸಿ ಬಾರ್ಡರ್ ಬರುತ್ತೆ. ಇದರಲ್ಲಿ ಒಂದ್ ನಾಲ್ಕೈದು ಡಿಸೈನ್ಸ್ ಇದೆ. ಒಂದೊಂದೇ ಒಂದ್ ನಾಲ್ಕ್ ಡಿಸೈನ್ಸ್ ಒಂದ್ ಒಂದ್
ಇದೊಂಥರ ಲೀಫ್ ಪ್ಯಾಟರ್ನ್ ಅಲ್ಲಿ ಇದೆ ಬಾರ್ಡರ್, ಫ್ಲವರ್ ಲೀಫ್ ಬಂದಿದೆ ಅಂಡ್ ಆಲ್ಮೋಸ್ಟ್
ಹೌದು. ಇದೆಲ್ಲ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ.
ಹೌದು.
ನಿಮ್ಗೆ ಸ್ಯಾರಿ
ನೈಟ್ ಟೈಮ್ ವೇರ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಅಂಡ್ ಕಲರ್ ಚೆನ್ನಾಗಿದೆ ಇದು.
ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಗ್ರ್ಯಾಂಡ್ ಆಗಿ ಬಜೆಟ್ ಫ್ರೆಂಡ್ಲಿ ಅಲ್ಲಿ ಸಿಗುತ್ತೆ.
ತರ ಇಂಗ್ಲಿಷ್ ಕಲರ್ಸ್ ಅಂತೀವಲ್ವಾ ನಾವು?
ಹೌದು.
ಆ ತರ. ಯಾಕದು ಇಂಗ್ಲಿಷ್ ಕಲರ್ಸ್ ಅಂತ ಬಂತು ಗೊತ್ತಿಲ್ಲ ನನಗೆ. ನಾನು ಇದನ್ನ ಜಾಸ್ತಿ ಕೇಳಿರೋದು ನಮ್ಮ ಅಮ್ಮನ ಬಾಯಲ್ಲಿ. ಓ, ಇದೇನಿದು? ಬ್ಲೌಸ್ ಇದು?
ಬ್ಲೌಸ್.
ಓ, ಚೆನ್ನಾಗಿದೆ ಬ್ಲೌಸ್.
ವರ್ಕ್ ಮಾಡಿಸೋ ಅವಶ್ಯಕತೆನೂ ಇರಲ್ಲ, ಬಟ್ ಮಾಡಿಸ್ಕೋಬಹುದು. ಯೂನಿಕ್ ಆಗಿ ನೀವು ಬ್ಲೌಸ್ ಈ ತರ ಡಾರ್ಕ್ ಕಲರ್ಸ್ ತಗೊಂಡು ವರ್ಕ್ ಮಾಡ್ಕೊಂಡ್ರೆ ಸ್ಯಾರಿ ಇನ್ನೂ ಹೈಲೈಟ್ ಆಗತ್ತೆ.
ಹೌದು, but as it is blouse ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ.
ಹೌದು, ಪ್ಲೈನ್ ಸ್ಯಾರಿ ಹೇಳ್ತಿದ್ರಲ್ಲ.
ಹೌದು, ಸೆಮಿ ಕ್ರೇಪು ಚೆನ್ನಾಗಿದೆ ನೋಡಿ. Colour combination is very nice, nice. So ಇದೇನೋ ಇದು ಫುಲ್ ಇವಾಗಿನ ಟ್ರೆಂಡ್ ಬರ್ತಿರೋ ಆಗಿದೆ ಅಲ್ಲ ಇದು ಫುಲ್? ಹಾ, 3D.
3D work ಅಲ್ಲಿ ಬಂದಿದೆ. ಇದೆಲ್ಲ ನಿಮ್ಗೆ ಬಜಾರಲ್ಲಿ ಒಂದ್ 6 ಮಂತ್ಸ್, ಒನ್ ಇಯರ್ ಆದ್ಮೇಲೆ ಕೈಗೆ ಸಿಗತ್ತೆ. ಆಲ್ಮೋಸ್ಟ್ ಹೋಲ್ಸೇಲ್ ಟು ಹೋಲ್ಸೇಲ್ ಹೋಗ್ತಾ ಇರುತ್ತೆ.
ಹೌದು ಹೌದು
ನಿಮ್ ಇಲ್ಲಿಗೂನು ಅಲ್ಲಿಗೂ ಒಂದ್ 3 ಮಂತ್ಸ್ ಆದ್ರೂ ಗ್ಯಾಪ್ ಬಂದೇ ಬರುತ್ತೆ.
ಸೊ ನೀವು ಅಷ್ಟು ಅಹೆಡ್ ಆಗಿರ್ಬೋದು ನೋಡಿ. ಇಲ್ಲಿ ಬಂದ್ಬಿಟ್ರೆ ಒಂಚೂರು ಟ್ರೆಂಡ್ ಅಹೆಡ್ ಆಗಿರ್ಬೋದು.
ಹೌದು.
<laughs> ನನಗಂತೂ ಇಷ್ಟ ಆ ತರ ಟ್ರೆಂಡ್ ಅಹೆಡ್ ಆಗಿರೋದು. ನೈಸ್. ಇದು ಬ್ಲೌಸ್ ಪ್ಯಾಟರ್ನ್ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸಿ, ಒಂಥರ ಹಾವಿನ ಪೊರೆ ಇದ್ರ ತರ. ನೈಸ್. ಇದೇನೋ ಬಡ್ಜೆಟ್ ಫ್ರೆಂಡ್ಲಿ ಅಂತ ಹೇಳ್ತಾ ಇದ್ರಿ.
ಇದೆಲ್ಲ ನಿಮ್ಗೆ 800 ರೇಂಜ್ ಅಲ್ಲಿ ಸಿಕ್ಬಿಡತ್ತೆ. ಗಿಫ್ಟ್ ಕೊಡೋರಿಗೆ ಬಾರ್ಡರ್ ಸೀರೆ ಬೇಕು.
ಸೂಪರ್ ಗ್ರ್ಯಾಂಡ್ ಆಗಿರೋದು 800.
ತುಂಬಾ ರಿಚ್ ಆಗು ಬರತ್ತೆ.
ಹೌದು, ಎಷ್ಟು
ಇದು ಅಷ್ಟೇ, ಎಲ್ಲ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ನಾನು ಇದೆಲ್ಲ ಇನ್ನೊಂದೇನಂದ್ರೆ ಫ್ಲೆಕ್ಸಿಬಲ್ ವಾಷಬಲ್ ಇದೆ, ಹ್ಯಾಂಡ್ ವಾಶ್.
ಹಾ, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾವ್ ಯಾವಾಗ್ಲೂ ಡ್ರೈ ಕ್ಲೀನ್ಗೆ ಕೊಡ್ಬೇಕು ಅಂದ್ರೆ.
ಕೊಡೋದಷ್ಟೇನಿಲ್ಲ, ಆರಾಮಾಗಿ ಹ್ಯಾಂಡ್ ವಾಶ್ ಮಾಡ್ಬೋದು. ಮಿಷಿನ್ಗೂ ಹಾಕ್ಬೋದು, ಬಟ್ ಸ್ಟಿಲ್ Iron ಮಾಡ್ಬೇಕು.
But preferably. ಕರೆಕ್ಟ್ ಅಲ್ಲ, ಪ್ರಿಫರಬ್ಲಿ ಹ್ಯಾಂಡ್ ವಾಶ್ ಯಾವಾಗ್ಲೂ ಬೆಟರ್ ಬಿಡಿ. I mean, ಆಮೇಲೆ ನಾವ್ ಹೆಂಗಸರು ಸೀರೆ ಈ ತರದೆಲ್ಲ ಉಟ್ಕೊಂಡಾಗ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತೀವಿ. ಅಷ್ಟೊಂದು ಏನೋ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡಿ ಗಲೀಜ್ ಮಾಡ್ಬಿಡಲ್ಲ ಈ ತರ ಸೀರೆಗಳನ್ನ.
ಅದ್ರಲ್ಲೇನೆ ಸಾಕಷ್ಟು ಡಿಸೈನ್ಸ್, ಕಲರ್ಸ್. ಇದ್ ನೋಡಕ್ ಇಷ್ಟು ಸಿಂಪಲ್ ಇದೆಯಾ, ಒಳಗಡೆ ಪಲ್ಲು ರಿಚ್ ಆಗಿ ಬರುತ್ತೆ.
ಓ, ಒಂಥರ ಸರ್ಪ್ರೈಸ್ ತರ ಇದೆ ಪಲ್ಲು ಇದು.
ಹಾ, ಮತ್ತೆ ಬ್ಲೌಸು ಅಷ್ಟೇ ನೋಡಿ.
ಓ, ಬ್ಲೌಸ್ ಇದು?
ಹಾ, ಸ್ಯಾರಿ ಫುಲ್ ಪ್ಲೈನ್.
ಹಾ, ಸಖತ್ತಾಗಿರುತ್ತೆ ಇದು. ಯಾಕಂದ್ರೆ ಸ್ಯಾರಿ ಪ್ಲೈನ್ ಇರೋದ್ರಿಂದ ಬ್ಲೌಸ್ ಮತ್ತೆ ಪಲ್ಲು ಈ ತರ ಬಂದ್ರೆ ಸೂಪರ್.
ಹಾ, ತುಂಬಾ 800 ರೇಂಜ್.
ನಾನು ಆಕ್ಚುಲಿ ಫಸ್ಟ್ ಪ್ಲೈನ್ ಇರೋದು ನೋಡಿ ದೊಡ್ಡೋರಿಗೆ ಗಿಫ್ಟ್ ಮಾಡಕ್ ಚೆನ್ನಾಗಿದೆ ಅನ್ಕೊಂಡೆ, ಬಟ್ ಪಲ್ಲು ಮತ್ತೆ ಇದು ಸಖತ್ತಾಗಿದೆ, ಯಾರಾದ್ರೂ ಉಟ್ಕೋಬಹುದು.
ಹಾ,
800 ಇದೂನು.
800.
ಇದು
ಇದೆಲ್ಲಾನು ಅಷ್ಟೇ, ಅದೇ ಪ್ರೈಸಲ್ಲೇ ಬರುತ್ತೆ.
ಓ ನೈಸ್ ನೈಸ್. ನೋಡಿ ನನಗೆಲ್ಲ ಇದು ಎಷ್ಟು ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹಾ
ಈ ತರದ್ ಇವಾಗ ಮಾಡಿಸ್ತಾ ಇದ್ದೀರಾ ನೀವು?
ಹಾ, ಈ ತರ ಸ್ಮಾಲ್ ಸ್ಮಾಲ್ ಕಿಡ್ಸ್ಗೆ, ಬಿಲೋ 10 ಇಯರ್ಸ್ ಒಳಗಡೆ ಇರೋರ್ಗೆ ಚಿಕ್ಕ ಚಿಕ್ಕದಾಗಿ ಈ ತರ.
ಹಾ, ಅಯ್ಯೋ ತುಂಬಾ ಚೆನ್ನಾಗಿದೆ. I think ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಡುತ್ತೆ ತುಳಸಿ, ಗ್ಯಾರಂಟಿ.
ಹೌದಾ? ಓಕೆ.
ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇದು.
ಈ ತರ ಕಾಟನ್ ಅಲ್ಲಿ ಚಿಕ್ಕ ಮಕ್ಕಳಿಗೆ ಫ್ರಿಲ್ಸ್ ಎಲ್ಲ ಇಟ್ಟು.
ಓ ಶೋ ನೈಸ್. ಈ ಡಿಸೈನ್ ಎಲ್ಲ ನೀವೇನಾ ಮಾಡಿ ಕೊಡ್ತಿರೋದು?
ಹಾ, ಹೌದು.
ಚೆನ್ನಾಗಿದೆ, ನೈಸ್. ನೋಡಿ ತರ ಇದು ಹಬ್ಬಕ್ಕೆ ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಮಕ್ಕಳಿಗೆ ಹಾಕಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂಡ್ ಅವ್ರಿಗೆ ಕಂಫರ್ಟಬಲ್ ಆಗು ಇರುತ್ತೆ ಇದು. ಹಾ, ಲೆಹೆಂಗಾ ದೊಡ್ಡವ್ರಿಗೆ ಇದು. ನೋಡಿ ಇದು ಬ್ಲೌಸ್ ಹಿಂದೆ ಬ್ಯಾಕು ಚೆನ್ನಾಗಿದೆ ಇದು ನೆಕ್ಕು.
ಹಾ, ಮತ್ತೆ ತೋಳು ಅಷ್ಟೇ ಎಷ್ಟು ಫಿನಿಶಿಂಗ್ ಆಗಿ.
ಹಾ, ನೈಸ್. ಈ ಲೆಹೆಂಗಾಗಳೆಲ್ಲ ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ತುಳಸಿ?
ಇದೆಲ್ಲ ನಿಮ್ಗೆ 5.5, 5.
ಹಾ,
ಹೋಲ್ಸೆಲ್ಲಿಗೆ ನೀವು 10 10 ಸೆಟ್ ತಗೊಂಡ್ರೆ ಇನ್ನೂ reasonable ಬರುತ್ತೆ.
correct correct. <laughs> Very nice nice. So ಮಕ್ಕಳಿಗೂ ಕೂಡ ಇಲ್ಲೆಲ್ಲ ಅವೈಲಬಲ್ ಇದೆ.
ಹೌದು, ಸ್ಯಾರೀಸ್,
ನೈಸ್.
ಗಂಡಸ್ರಿಗೇನಿಲ್ವಾ?
<laughs> ಓ ಹೌದಾ,
ಪಂಚೆಗಳು ಸಿಗತ್ತೆ. ಮತ್ತೆ ಶರ್ಟಿಂಗ್ಗೆ ಬೇಕಂದ್ರೆ ಅವ್ರಿಗೆ ವಾಷಬಲ್ ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಸಿಗತ್ತೆ.
ಸಿಲ್ಕ್ ಬಟ್ಟೆಗಳ. ಹಾ,
ರೇಷ್ಮೆ ಪಂಚೆ ಮತ್ತೆ ಸೆಮಿ ಸಿಲ್ಕ್ ವಾಷಬಲ್ ಅಲ್ಲಿ.
ಓಕೆ. ಓ ಸಿಗತ್ತಾ ಪಂಚೆಗಳು?
ಹಾ, ಸಿಗತ್ತೆ.
ಓಕೆ, ನಾನು ಆಕ್ಚುಲಿ ಅವ್ರು ಸುಮ್ಮನೆ ಕೇಳಿದ್ರು ಏನು ಸಿಗಲ್ಲ ಅಂತ ಹೇಳಕ್ಕಿದ್ದೆ, ಬಟ್ ಗಂಡಸ್ರಿಗೂ ಅವೈಲಬಲ್ ಇದೆ ಸಿಲ್ಕ್ ಪಂಚೆಗಳು ಮತ್ತೆ ಶರ್ಟ್.
ಹಾ, ಪಂಚೆ ಈ ತರ ಎಲ್ಲ ಸಿಗತ್ತೆ.
ಓ ವೆರಿ ನೈಸ್. ನೋಡ್ರಿ ಇದೆಯಂತೆ ನಿಮಗೂ. ಓಕೆನಾ? ಹ್ಯಾಪಿ ಬಿಡಿ ಅವರು. ಓಕೆ, ಸೊ ಇವಾಗ ಆಕ್ಚುಲಿ ದೊಡ್ಡಬಳ್ಳಾಪುರಕ್ಕೆ ನಾನು ಪ್ರಶಾಂತ್ ಬಂದಿದ್ದೆ ಬೇರೆ ಕೆಲ್ಸದ ಮೇಲೆ. ಅಂಡ್ ಸೀರೆ ಅಂದ ತಕ್ಷಣ ನನ್ನ ಮನಸ್ಸು ಸ್ವಲ್ಪ ಈ ಕಡೆ ಸೆಳ್ಕೊಂಡ್ ಬಂತು. ಸೊ ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ ಅಂಡ್ ಸಾರೀಸ್ ಬಂದು ಸುಮ್ನೆ ಫಸ್ಟ್ ನಿಮಗ್ ವಿಡಿಯೋ ಮಾಡೋಣ, ನಾನು ಸೀರೆ ನೋಡೋಣ, ತಗೊಂಡ್ರೆ ತಗೊಂಡೆ, ಇಲ್ಲ ಅಂದ್ರೆ ಇಲ್ಲ ಅನ್ಕೊಂಡೆ. ಆದ್ರೆ ಖಂಡಿತ ಸೀರೆ ತಗೊಳ್ದಿರ ಹೋಗಕ್ ಆಗ್ತಿಲ್ಲ. ಸೊ ನೋಡಿ, ನಾನ್ ಏನೇನ್ ತಗೊಂಡಿದೀನಿ ಅಂತ ನೀವು ಕೇಳ್ತಾ ಇರ್ತೀರಲ್ಲ, ಮೇಡಮ್ ನೀವೇನ್ ತಗೊಂಡ್ರಿ ತೋರ್ಸಿ, ನೀವೇನ್ ತಗೊಂಡ್ರಿ ತೋರ್ಸಿ ಅಂತ. ಸೊ ನನ್ನ ಸೆಲೆಕ್ಷನ್ ನಿಮಗ್ ತೋರಿಸ್ತಾ ಇದ್ದೀನಿ, ನಾನ್ ಏನೇನ್ ಸೀರೆ ತಗೊಂಡೆ ಅಂತ. ನೋಡಿ, 1 2 3 4 5, 5 ಸೀರೆ.
ಎಲ್ಲಿದೆ?
ಏನು ಬೇಡ ಅಂತ ಬಂದವಳು 5 ಸೀರೆ ತಗೊಳ್ತಾ ಇದ್ದೀನಿ.
ಬೆಂಗಳೂರು ಅಲ್ಲಿ ಕಾಲೇಜ್ ರೋಡ್ ಅಲ್ಲಿದೆಯಾ?
ಚೆನ್ನಾಗಿದ್ಯಾ ನೋಡಿ, ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ ನನ್ನ ಸೆಲೆಕ್ಷನ್.
ಬೆಂಗಳೂರಿನಲ್ಲಿ ಇರ್ತೀರಾ?
ನಿಮಗೆ ಈ 5 ಸೀರೆನಲ್ಲಿ ಯಾವ ತುಂಬಾ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ಎಲ್ಲದಕ್ಕೂ ಸೇರಿಸಿ ನನಗೆ 10,250 ರೂಪಾಯಿ ಆಯ್ತು. ಓಕೆ, 10,250 ಆಯ್ತು. ಗುಡ್ ಡೀಲ್ ಅಲ್ವಾ? ಎನಿವೆ, ಸೊ ನೀವು ಈ ತರ ಡೀಲ್ ನ ಪಡ್ಕೋಬೇಕು ಅಂದ್ರೆ ಮಿಸ್ ಮಾಡ್ದಿರಾ ದೊಡ್ಡಬಳ್ಳಾಪುರದಲ್ಲಿ ಶ್ರೀ ಗಂಗಾಧರೇಶ್ವರ ಸಿಲ್ಕ್ಸ್ ಅಂಡ್ ಸಾರೀಸ್ಗೆ ಬನ್ನಿ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ಮ್ಯಾಪ್ ಅನ್ನ ಹಾಕಿರ್ತೀನಿ. ಅಂಡ್ ಹಾಗೆ ವಿಡಿಯೋನಲ್ಲಿ ಕೂಡ ತೋರಿಸಿದೀನಿ ನಾನು ನಿಮಗೆ ಲೊಕೇಶನ್, ದೊಡ್ಡಬಳ್ಳಾಪುರ ಬಸ್ ಸ್ಟಾಪ್ ಇಂದ ಹೇಗ್ ಬರ್ಬೇಕು ಅಂತ. ಆಮೇಲೆ ಮೇಡಮ್ ಲೊಕೇಶನ್ನೇ ಹೇಳಿಲ್ಲ ಅಂತ ಖಂಡಿತ ಹೇಳಬೇಡಿ, ಇವ್ರ ಕಾಂಟ್ಯಾಕ್ಟ್ ನಂಬರ್ನು ಹಾಕಿರ್ತೀನಿ. ಇನ್ನೂ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಓಕೆನಾ? ಈ ವಿಡಿಯೋ ಪರ್ಸನಲ್ ಯೂಸ್ಗೂ ಇಲ್ಲಿ ಬಂದು ಸೀರೆ ತಗೋಬಹುದು. ಒಂದ್ ಫಂಕ್ಷನ್ ಇತ್ತು ಅಂದ್ರೆ ಎಲ್ಲಾರ್ಗೂ ಸೀರೆ ತಗೋಬಹುದು. ಬಿಸ್ನೆಸ್ ಮಾಡೋರಂತೂ ಹೋಲ್ಸೇಲ್ ಬೆಲೆಯಲ್ಲಿ ಸೀರೆಗಳು ತಗೋಬಹುದು. ಓಕೆ, ಸಾಕಷ್ಟು ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ನಿಮ್ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂಡು ನಾನು ಸೈನ್ ಆಫ್ ಹೇಳುವಂತ ಟೈಮ್ ಬಂತು. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಸೊ ಎಸ್, ಹಾ ಹೇಳ್ಬಿಟ್ಟೆ ಅಲ್ವಾ ನಾನು ನಿಮ್ಗೆ, ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ.
ಹೇಳ್ರಿ.
ಇನ್ನೇನ್ ಹಾಗಿದ್ರೆ ಸೀರೆ ಎಲ್ಲ ತಗೊಂಡು ಬೆಂಗಳೂರಿಗೆ ರಯ್ಯ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.